EDENS NEWSಗೆ ಸ್ವಾಗತ. ನಾನು ರಚನಾ. ಇಂದು ಭಾರತ ಮತ್ತು ಪಾಕಿಸ್ತಾನದ ಹೈ ವೋಲ್ಟೇಜ್ ಪಂದ್ಯ ನಡೆಯಲಿದೆ. ಕ್ಷಣಗಣನೆ ಆರಂಭವಾಗಿರುವಂತದ್ದು ಭಾರತ ಮತ್ತು ಪಾಕಿಸ್ತಾನ ಪಂದ್ಯಕ್ಕೆ. ಅಮೆರಿಕದ ನಸ್ಸಾ ಕೌಂಟಿ ಸ್ಟೇಡಿಯಂನಲ್ಲಿ ಪಂದ್ಯ ನಡೆಯಲಿದೆ. ಗ್ರೂಪ್ ಎ ನಲ್ಲಿ 19ನೇ ಪಂದ್ಯಾವಳಿ ನಡೆಯಲಿರುವಂತದ್ದು. ಈ ಸ್ಟೇಡಿಯಂನಲ್ಲಿ ಟಾಸ್ ಗೆದ್ದವರೇ ಬಾಸ್ ಅಂತ ಕೂಡ ಹೇಳ್ಬಹುದು. ಮೊದಲು ಟಾಸ್ ಗೆದ್ದವರಿಗೆ ಇಲ್ಲಿ ಗೆಲುವಿನ ಅದೃಷ್ಟ ಯಾವಾಗ್ಲೂ ಕೂಡ ಮನೆ ಮಾಡಿರುತ್ತೆ. ಇದುವರೆಗೆ ನಡೆದ 12 ಪಂದ್ಯಗಳ ಪೈಕಿ 9ರಲ್ಲಿ ಭಾರತ ಗೆಲುವನ್ನ ಪಡೆದಿರುವಂತದ್ದು. ಇಲ್ಲಿಯ ತನಕ ಟಾಸ್ ಗೆದ್ದವರಿಗೆ ವಿಜಯ ಒಲಿದಿದೆ ಅಂತ ಹೇಳ್ಬೋದು. ಇನ್ನು ಇಂದು ಭಾರತ ಮತ್ತು ಪಾಕಿಸ್ತಾನದ T20 ವಿಶ್ವಕಪ್ 2024ರ ಲೀಗ್ ನಡೀತಾ ಇದೆ. 19ನೇ ಪಂದ್ಯದಲ್ಲಿ ಇವತ್ತು ಭಾರತ ಮತ್ತು ಪಾಕಿಸ್ತಾನ ನಡುವೆ ತೀವ್ರ ಹಣಾಹಣಿ ನಡೀತಾ ಇರುವಂತದ್ದು. ಈ ಪಂದ್ಯವು ನ್ಯೂಯಾರ್ಕ್ನ ನಸ್ಸಾ ಕೌಂಟಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮೈದಾನದಲ್ಲಿ ನಡೀತಾ ಇದೆ. ಭಾರತೀಯ ಕಾಲಮಾನ ಅಂದ್ರೆ ರಾತ್ರಿ 8 ಗಂಟೆಗೆ ಪಂದ್ಯ ಆರಂಭವಾಗಲಿದೆ. ಭಾರತದ ಬಲ ಬ್ಯಾಟಿಂಗ್ ಆಗಿದ್ರೆ ಪಾಕಿಸ್ತಾನದ ಶಕ್ತಿ ಬೌಲಿಂಗ್ ಆಗಿದೆ ಅಂತ ಕೂಡ ಹೇಳ್ಬೋದು. ಇಂತಹ ಹೈ ವೋಲ್ಟೇಜ್ ಪಂದ್ಯವನ್ನ ನೋಡಲು ಅಭಿಮಾನಿಗಳು ಕೂಡ ಕುತೂಹಲದಿಂದ ಕಾಯ್ತಾ ಇದ್ದಾರೆ ಅಂತ ಹೇಳ್ಬೋದು. ಪ್ರತಿ ಸಲಿನೂ ಕೂಡ T20 ಅಂತ ಬಂದಾಗ ಭಾರತ ಮತ್ತು ಪಾಕಿಸ್ತಾನದ ಪಂದ್ಯ ಏನಿರುತ್ತೆ ಇದನ್ನ ನೋಡಲು ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇರ್ತಾರೆ. ಇಲ್ಲಿ ನಾನು ಇನ್ನೊಂದು ವಿಚಾರವನ್ನ ಹೇಳ್ಬೇಕು. ಇವತ್ತು ಒಂದು ರೀತಿಯಾಗಿ ಭಾರತಕ್ಕೆ ಒಂದು ರೀತಿಯಾಗಿ ಡಬಲ್ ಆಫರ್ ಅಂತ ಹೇಳ್ಬೋದು. ಒಂದು ಕಡೆ ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾ ಇದ್ರೆ, ಮತ್ತೊಂದು ಕಡೆ ಭಾರತ ಮತ್ತು ಪಾಕಿಸ್ತಾನದ ಹೈ ವೋಲ್ಟೇಜ್ ಪಂದ್ಯ ಕೂಡ ನಡೆಯಲಿರುವಂತದ್ದು. ಎರಡೂ ಕೂಡ ಒಂದು ರೀತಿಯಾಗಿ ಭಾರತಕ್ಕೆ, ಕರ್ನಾಟಕಕ್ಕೆ ಒಂದು ಖುಷಿಯ ವಿಚಾರ ಅಂತ ಹೇಳಿದ್ರು ಕೂಡ ಇಲ್ಲಿ ತಪ್ಪಾಗ್ಲಿಕ್ಕಿಲ್ಲ. ಏನು ರೋಹಿತ್ ಶರ್ಮಾ ಮತ್ತು ಬಾಬರ್ ಅಜಾಮ್ ನೇತೃತ್ವದ ಉಭಯ ತಂಡಗಳು ಗೆಲುವಿನ ನಿರೀಕ್ಷೆಯಲ್ಲಿದೆ. ಇದುವರೆಗೂ ಆಡಿರುವಂತಹ ಪಂದ್ಯಗಳ ಪೈಕಿ ಇಂಡಿಯಾ 9 ಪಂದ್ಯವನ್ನ ಗೆಲುವು ಸಾಧಿಸಿದ್ರೆ ಪಾಕಿಸ್ತಾನ 3 ಪಂದ್ಯದಲ್ಲಿ ಗೆಲುವನ್ನ ಸಾಧಿಸಿರುವಂತದ್ದು. ಇದು ಒಂದರ ಭಾರತ ಮತ್ತು ಪಾಕಿಸ್ತಾನದ ಹೆಡ್ ಟು ಹೆಡ್ ಪಂದ್ಯ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಭಾರತ ಮತ್ತು ಪಾಕಿಸ್ತಾನ ನಡುವೆ ಇದುವರೆಗೂ ಒಟ್ಟು 12 ಮ್ಯಾಚ್ ನಡೆದಿದೆ. ನಾನು ಈಗಾಗಲೇ ಹೇಳ್ದಂಗೆ 12 ಮ್ಯಾಚ್ ಅಲ್ಲಿ 9 ಭಾರತ ಗೆಲುವನ್ನ ಸಾಧಿಸಿದ್ರೆ 3 ಪಾಕಿಸ್ತಾನ ಗೆಲುವನ್ನ ಸಾಧಿಸಿದೆ.
ಏನೋ ಭಾರತ ಮತ್ತು ಪಾಕಿಸ್ತಾನದ ಹೈ ವೋಲ್ಟೇಜ್ ಪಂದ್ಯಕ್ಕೆ ಈಗಾಗಲೇ ಕ್ಷಣಗಣನೆ ಆರಂಭವಾಗಿದೆ. ಗ್ರೂಪ್ ಎ ನಲ್ಲಿ ಅಂದ್ರೆ ಅಮೆರಿಕಾದ ನಸ್ಸಾ ಕೌಂಟಿ ಸ್ಟೇಡಿಯಂನಲ್ಲಿ ಈ ಮ್ಯಾಚ್ ನಡೀತಾ ಇರುವಂತದ್ದು. ಇಲ್ಲಿ ಯಾವಾಗಲೂ ಮೊದಲು ಟಾಸ್ ಗೆದ್ದವರಿಗೆ ಒಂದು ರೀತಿಯಾಗಿ ಗೆಲುವಿನ ಅದೃಷ್ಟ ಒಲಿಯುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಆದ್ರೆ ಇವತ್ತು ಯಾರಿಗೆ ಗೆಲುವಿದೆ, ಯಾರಿಗೆ ಸೋಲಿದೆ ಅಂತ ನಾವು ಕಾದ್ ನೋಡ್ಬೇಕಾಗುತ್ತೆ. ಯಾಕೆ ಅಂತಂದ್ರೆ ಪ್ರತಿ ಬಾರಿ T20 ವಿಶ್ವಕಪ್ ಅಂತ ಬಂದಾಗ ಪಾಕಿಸ್ತಾನ ಮತ್ತು ಭಾರತದ ಪಂದ್ಯಕ್ಕೋಸ್ಕರ ಎಲ್ಲ ಅಭಿಮಾನಿಗಳು ಕಾಯ್ತಾ ಇರ್ತಾರೆ, ವೆಯ್ಟ್ ಮಾಡ್ತಾ ಇರ್ತಾರೆ, ಭಾರತ ಮತ್ತು ಪಾಕಿಸ್ತಾನ ಯಾವಾಗ ಮುಖಾಮುಖಿ ಆಗ್ತಾರೆ ಅಂತ. ಅಂತದ್ದೇ ದಿನ ಇವತ್ತು ಬಂದ್ಬಿಟ್ಟಿದೆ. ಸಂಜೆ ಅಂದ್ರೆ 8 ಗಂಟೆಗೆ ಭಾರತ ಮತ್ತು ಪಾಕಿಸ್ತಾನದ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. ಒಂದು ಕಡೆ ಇದಾದ್ರೆ ಮತ್ತೊಂದು ಕಡೆ ನಾನು ಆಗ್ಲೇ ಹೇಳ್ದಂಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ 7:15ಕ್ಕೆ ಪದಗ್ರಹಣ ಕಾರ್ಯಕ್ರಮ ಕೂಡ ಆರಂಭವಾಗುತ್ತೆ. ಅವರು ಕೂಡ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನವನ್ನ ಕೂಡ ಸ್ವೀಕಾರ ಮಾಡಲಿದ್ದಾರೆ. ಒಂದು ರೀತಿಯಾಗಿ ಇವತ್ತು ಭಾರತಕ್ಕೆ ಅಥವಾ ಕರ್ನಾಟಕಕ್ಕೆ ಒಂದು ರೀತಿಯಾಗಿ ಖುಷಿ ವಿಚಾರ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಇನ್ನು ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ನ್ಯೂಸ್ ಡೆಸ್ಕ್ ಇಂದ ಮನೋಜ್ ಜಾಯ್ನ್ ಆಗಿದ್ದಾರೆ. ಮನೋಜ್, ಎಷ್ಟೋ ದಿನಗಳಿಂದ ವೆಯ್ಟ್ ಮಾಡ್ತಿದ್ದಂತಹ ಭಾರತ ಪಾಕಿಸ್ತಾನದ ಮ್ಯಾಚ್ ಇವತ್ ನಡೆಯಲಿದೆ, ಏನಿದೆ ಅಪ್ಡೇಟ್ಸ್ ಇದ್ರ ಬಗ್ಗೆ?
ಎಸ್ ರಚನಾ, ಏನಂತಂದ್ರೆ ಇವತ್ತು ಇಂಡಿಯಾ ವರ್ಸಸ್ ಪಾಕಿಸ್ತಾನ ಒಂದು ಹೈ ಮ್ಯಾಚ್ ಅಂದ್ರೆ ಹೈ ಪಿಚ್ ಮ್ಯಾಚ್ ಅಂತಾನೆ ಹೇಳ್ಬೋದು. ಏನಂತಂದ್ರೆ ಇದನ್ನ ನಾವು ಕೆಲವು ದ್ವೇಷಕ್ಕಾಗಿ ಅನ್ನೋಕ್ಕಿಂತ ಹೆಚ್ಚಾಗಿ ನಾವು ರಾಷ್ಟ್ರದ ಅಭಿಮಾನಕ್ಕಾಗಿ ಕ್ರಿಕೆಟ್ ಪ್ರಿಯರು ಎರಡನ್ನೂ ಕೂಡ ಇಷ್ಟಪಡ್ತಾರೆ. ಪಾಕಿಸ್ತಾನ ಪ್ಲೇಯರ್ಸ್ ಚೆನ್ನಾಗ್ ಆಡ್ತಾರೆ, ಇಂಡಿಯಾ ಪ್ಲೇಯರ್ಸ್ ಚೆನ್ನಾಗ್. ಆದ್ರೆ ಇದು ಒಂಥರ ಏನು ಅವಾಗ್ಲಿಂದನೂ ಬದ್ಧ ವೈರಿಗಳಾಗಿ ಪಾಕಿಸ್ತಾನ ವರ್ಸಸ್ ಇಂಡಿಯಾ ಅಂತಂದ್ರೆ ಏನೋ ವೈರತ್ವ ಅನ್ನೋ ಒಂದು ಭಾವನೆ ನೋಡ್ತಾರೆ. ಕ್ರಿಕೆಟ್ ಆಟಗಾರರು ಏನಂದ್ರೆ ಇದು ಎಂಜಾಯ್ಮೆಂಟ್ ಗೋಸ್ಕರ ನೋಡ್ಬೇಕು. ಏನಂದ್ರೆ ಅವ್ರಿಂದ ನಾವು ವಿಜಯ ಸಾಧಿಸ್ಬೇಕು ಹೊರತು ಇದನ್ನ ದ್ವೇಷವಾಗಿ ನಾವು ಪರಿವರ್ತನೆ ಮಾಡ್ಕೋಬಾರ್ದು ಅಂತ ನಾನು ಕ್ರಿಕೆಟ್ ಅಭಿಮಾನಿಗಳಿಗೆ ಹೇಳ್ಕೊಳ್ತೀನಿ. ಏನಂತಂದ್ರೆ ರಚನಾ, ಏನಂದ್ರೆ ಕೆಲವು ಪಾಕಿಸ್ತಾನ ವರ್ಸಸ್ ಭಾರತ ಅಂತಂದ್ರೆ ಒಟ್ಟು 7 ಪಂದ್ಯಗಳನ್ನ ಫೈನಲ್ ಬಂದಿದೆ T20 world cup ನಲ್ಲಿ. ಅದರಲ್ಲಿ 2007ರಲ್ಲಿ ಭಾರತ 5 ರನ್ಗಳಿಂದ ಏನಂದ್ರೆ ಜಯವನ್ನ ಸಾಧಿಸಿದೆ. ಮತ್ತೆ 2012ರಲ್ಲೂ ಮತ್ತೆ ಏನಪ್ಪಾ ಅಂತಂದ್ರೆ ಇಂಡಿಯಾ ವರ್ಸಸ್ ಪಾಕಿಸ್ತಾನ ಮತ್ತೆ ಫೈನಲ್ ಬಂದು T20 world cup ನಲ್ಲಿ 8 ವಿಕೆಟ್ಗಳಿಂದ ಪಾಕಿಸ್ತಾನದ ವಿರುದ್ಧ ಭಾರತ ಜಯ ಗಳಿಸಿದೆ ಅಂತ ಹೇಳ್ಬೋದು ರಚನಾ. ಮತ್ತೆ 2014ರಲ್ಲೂ ಭಾರತಕ್ಕೆ 8 ವಿಕೆಟ್ಗಳ ಜಯ ಅಂತಂದ್ರೆ 2014ರಲ್ಲೂ ಪಾಕಿಸ್ತಾನವನ್ನ ಸೋಲನ್ನು ಉಣಿಸಿದೆ ಪಾಕಿಸ್ತಾನಕ್ಕೆ ಭಾರತ. ಮತ್ತೆ 2016 T20 world cup ನಲ್ಲೂ 6 ವಿಕೆಟ್ಗಳಿಂದ ಜಯವನ್ನ ಅಂತಂದ್ರೆ ಒಂದು ಬೌಲಿಂಗ್ ಅಲ್ಲಿ ಪಾಕಿಸ್ತಾನ ಚೆನ್ನಾಗಿದ್ರು ಕೂಡ ಭಾರತದಲ್ಲೂ ಅವ್ರಿಗಿಂತ ಒಳ್ಳೆ ಬೌಲರ್ಸ್ ಇದೆ ಅಂತ ಸಾಬೀತನ್ನ T20 world cup ನಲ್ಲಿ ಸುಮಾರು ಮ್ಯಾಚ್ ಗಳಲ್ಲಿ ಭಾರತದ ಬೌಲರ್ಸ್ ಗಳು ಅನ್ನು ಏನಂತಂದ್ರೆ ಸಾಬೀತನ್ನ ಪಡಿಸಿದ್ದಾರೆ. 2021ರಲ್ಲಿ ಪಾಕಿಸ್ತಾನ 10 ವಿಕೆಟ್ಗಳಿಂದ ಜಯವನ್ನ ಬರೀ ಕೇವಲ ಒಂದೇ ಒಂದು ವಿಕೆಟ್ ಆಗಿದ್ರು ಕೂಡ ಸಂಪೂರ್ಣವಾದಂತ ಮ್ಯಾಚ್ ಅನ್ನ ಪಾಕಿಸ್ತಾನದವರು ಭಾರತದ ವಿರುದ್ಧ ಜಯವನ್ನ ಗಳಿಸಿದ್ದಾರೆ 2021ರಲ್ಲಿ. ಮತ್ತೆ 2022ರಲ್ಲಿ ಭಾರತಕ್ಕೆ ಮತ್ತೆ ಜಯವನ್ನ ತಂದುಕೊಟ್ಟಿದ್ದಾರೆ ಭಾರತ ಪ್ಲೇಯರ್ಸ್ 4 ವಿಕೆಟ್ T20 world cup ನಲ್ಲಿ. ಇವತ್ತು ಏನಾಗ್ಬೋದು ಅಂದ್ರೆ ಪಾಕಿಸ್ತಾನ ವರ್ಸಸ್ ಭಾರತ ಇವತ್ತು ಮ್ಯಾಚ್ ಏನಾಗ್ಬೋದು ಕುತೂಹಲ ಅಂತಂದ್ರೆ ಕೆಲವರು ಆಲ್ರೆಡಿ ಏನಂತಂದ್ರೆ ಪ್ರೆಡಿಕ್ಷನ್ ನಡೆದೋಗಿದೆ ಅಂತಂದ್ರೆ ಭಾರತ ಗೆಲ್ಲುತ್ತೆ, ಗೆಲ್ಲೋ ಚಾನ್ಸಸ್ ಇದೆ. ಏಕೆಂತಂದ್ರೆ ಇತ್ತೀಚೆಗೆ ನಡೆದ ಮ್ಯಾಚ್ ನಲ್ಲಿ ಪಾಕಿಸ್ತಾನ ವಿರುದ್ಧ USA match ನಲ್ಲಿ ಕಂಡಾಯವಾದ ಒಂದು ಸೋಲನ್ನ ಕಂಡಿದೆ ಪಾಕಿಸ್ತಾನ. ಇತ್ತೀಚೆಗೆ ಬಂದ T20 world cup US ವಿರುದ್ಧನೇ ಜಯ ಸಾಧಿಸಕ್ಕಾಗಿಲ್ಲ, ಇವರು ಇನ್ನು ನಮ್ಮ ವಿರುದ್ಧ ಭಾರತ ವಿರುದ್ಧ ಗೆಲ್ತಾರ ಅನ್ನೋದು ಕೆಲವು ಕ್ರಿಕೆಟ್ ಪ್ರಿಯರಿಗೆ ಏನನ್ಸಿದೆ ಅಂತಂದ್ರೆ ಕುತೂಹಲವನ್ನ ಸೃಷ್ಟಿ ಮಾಡಿದೆ. ಏನಂತಂದ್ರೆ ನೆಕ್ಸ್ಟ್ ಏನಾಗ್ಬೋದು ಅಂತಂದ್ರೆ ಭಾರತ ಅಂತಂದ್ರೆ ಈಗ ಇತ್ತೀಚೆಗೆ ನಡೆದಂತ IPL match ನಲ್ಲಿ ಇಂಡಿಯಾ ಪ್ಲೇಯರ್ಸ್ ಗಳೆಲ್ಲ ಒಳ್ಳೆ ಉನ್ನತವಾದಂತ ಆಟಗಾರರು ಮತ್ತೆ ಎಲ್ಲ ಫಾರ್ಮ್ ಅಲ್ಲಿ ಇದ್ದು, ಅದರಲ್ಲೂ ಹೇಳ್ಬೇಕಂದ್ರೆ ಎಸ್ಪೆಷಲಿ ವಿರಾಟ್ ಕೊಹ್ಲಿ ಒಳ್ಳೆ ಫಾರ್ಮ್ ಅಲ್ಲಿ ಇದ್ದಾರೆ. ಈ ಬಾರಿ 2024 IPL ಅಲ್ಲಿ ಆರೆಂಜ್ ಕಪ್ ಅನ್ನ ಪಡೆದಂತ ಒಳ್ಳೆ ಸ್ಕೋರ್ ಮಾಡಿರುವಂತ ಕ್ರಿಕೆಟ್ ರನ್ ಮಿಷಿನ್ ಅಂತಾನೆ ಕರಿಬಹುದು ಕೊಹ್ಲಿ. ಅವರು ಯಾವುದೇ ಮ್ಯಾಚ್ ಅಲ್ಲಿ ಆಗಿಲ್ಲ ಅಂತಂದ್ರು ಪಾಕಿಸ್ತಾನದ ವಿರುದ್ಧ ಬಂದಂತ ನ್ಯಾಷನಲ್ ಪ್ರತಿಯೊಂದು ಮ್ಯಾಚ್ ಅಲ್ಲಿ ವಿರಾಟ್ ಕೊಹ್ಲಿ ಅವರು ಉನ್ನತವಾದಂತ ರನ್ ಅನ್ನ ಬಾರಿಸ್ತಾರೆ. ಒಬ್ಬರೇ ಕೂಡ ಮ್ಯಾಚ್ ಅನ್ನ ಎತ್ಕೊಂಡು ಹೋಗುವಂತ ಸಾಧ್ಯತೆ ಇದೆ. ವಿರಾಟ್ ಕೊಹ್ಲಿ ಅವರು ಪಾಕಿಸ್ತಾನ ವಿರುದ್ಧ ಆಡೇ ಆಡ್ತಾರೆ ಅಂತ ಹೇಳ್ಬೋದು ರಚನಾ.
ಧನ್ಯವಾದ ಮನೋಜ್ ತಮ್ಮೆಲ್ಲ ಮಾಹಿತಿಗಾಗಿ. ಏನೋ ಭಾರತ ಮತ್ತು ಪಾಕಿಸ್ತಾನಕ್ಕೆ ಒಂದು ರೀತಿಯಾಗಿ ಹೈ ವೋಲ್ಟೇಜ್ ಪಂದ್ಯ ಅಂತ ಹೇಳ್ಬೋದು. ಸಂಜೆ 8 ಗಂಟೆಗೆ ಈ ಪಂದ್ಯ ಆರಂಭವಾಗುತ್ತೆ. ಭಾರತ ಮತ್ತು ಪಾಕ್ ಒಂದು ರೀತಿಯಾಗಿ ಎಲ್ಲಾ ಅಭಿಮಾನಿಗಳು ಈ ಪಂದ್ಯಕ್ಕೋಸ್ಕರ ಕಾಯ್ತಾ ಇದ್ರು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತ ಅಂದ್ರೆ ಭಾರತ ಮತ್ತು ಪಾಕಿಸ್ತಾನದ ಪಂದ್ಯವನ್ನ ಯಾವಾಗ್ಲೂ ಕೂಡ ಭಾರತ ಮತ್ತು ಪಾಕಿಸ್ತಾನದ ಪಂದ್ಯದ ಸಂದರ್ಭದಲ್ಲಿ ಒಂದು ರೀತಿಯಾಗಿ ಬದ್ಧ ವೈರಿಗಳ ಪಂದ್ಯ ಅಂತ ಕೂಡ ಹೇಳ್ಬೋದು. ಅದೇ ರೀತಿ ಕೂಡ ಅದು ಮುಂಚೆಯಿಂದನೂ ನಡೆದುಕೊಂಡು ಬಂದಿದೆ, ಇವಾಗ್ಲೂ ಕೂಡ ಹಾಗೆ ಇದೆ. ಸೊ ಪಾಕಿಸ್ತಾನ ಮತ್ತು ಯಾವುದೇ ಮ್ಯಾಚ್ ಅಥವಾ ಯಾವುದೇ ಪಂದ್ಯಗಳು ನಡೆದ್ರು ಕೂಡ ಈ ರೀತಿಯಾಗಿ ಹೈ ವೋಲ್ಟೇಜ್ ಪಂದ್ಯ ಅಂತ ಗುರುತಿಸ್ಕೊಳ್ಳಲ್ಲ. ಭಾರತ ಮತ್ತು ಪಾಕಿಸ್ತಾನ ಪಂದ್ಯ ಬಂದಂತಹ ಸಂದರ್ಭದಲ್ಲಿ ಇದು ಹೆಚ್ಚಾಗಿ ಸದ್ದು ಮಾಡುತ್ತೆ. ಇನ್ನು ಭಾರತದಲ್ಲಿ ಭಾರತದ ಕ್ಯಾಪ್ಟನ್ ರೋಹಿತ್ ಶರ್ಮಾ ಮತ್ತು ಪಾಕ್ನ ಕ್ಯಾಪ್ಟನ್ ಬಾಬರ್ ಅಜಾಮ್ ನೇತೃತ್ವದ ಎರಡು ತಂಡಗಳು ಗೆಲುವಿನ ನಿರೀಕ್ಷೆಯಲ್ಲಿರುವಂತದ್ದು. ನಮ್ಮ ನಮ್ಮ ತಂಡಗಳು ಗೆಲ್ಬೇಕು ಅಂತ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಒಂದು ರೀತಿಯಾಗಿ ಇದುವರೆಗೂ ನಡೆದಿರುವಂತಹ 12 ಮ್ಯಾಚ್ಗಳಲ್ಲಿ ಭಾರತ 9 ಮ್ಯಾಚ್ ಅನ್ನ ಗೆದ್ದಿದ್ರೆ ಪಾಕಿಸ್ತಾನ 3 ಮ್ಯಾಚ್ ಅನ್ನ ಗೆದ್ದಿರುವಂತದ್ದು. ಮತ್ತೆ ಪಿಚ್ಚು ಕೂಡ ಅಲ್ಲಿ ಏನು ಬ್ಯಾಟಿಂಗ್ ಆಡಲು ಸಿಕ್ಕಾಪಟ್ಟೆ ಕಷ್ಟ ಅಂತ ಕೂಡ ಹೇಳಲಾಗುತ್ತೆ. ನ್ಯೂಯಾರ್ಕ್ ನ ನಸಾ ಕೌಂಟಿ ಏನಿದೆ ಆ ಪಿಚ್ ಅಲ್ಲಿ ಬ್ಯಾಟಿಂಗ್ ಆಡೋದು ತುಂಬಾ ಕಷ್ಟ ಅಂತ ಕೂಡ ಕೇಳಿ ಬಂದಿರುವಂತದ್ದು. ಒಂದು ರೀತಿಯಾಗಿ Bharat versus Pakistan head to head match ಅಂತ ಹೇಳ್ಬೋದು. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಇದುವರೆಗೂ ಕೂಡ ಹೆಚ್ಚಾಗಿ ಗೆದ್ದಿರೋದು ಭಾರತ.
ಇನ್ನು ಪಾಕಿಸ್ತಾನ 12 T20 ಪಂದ್ಯಗಳ ಪೈಕಿ ಕೇವಲ 3 ಪಂದ್ಯಗಳನ್ನ ಮಾತ್ರ ಗೆದ್ದಿದೆ, 9 ಪಂದ್ಯಗಳನ್ನ ಸೋತಿದೆ. ಹೀಗಾಗಿ ಪಾಕಿಸ್ತಾನ ವಿರುದ್ಧ ಟೀಮ್ ಇಂಡಿಯಾ ಮೇಲುಗೈ ಸಾಧಿಸಿದೆ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಕಳೆದ 5 ಪಂದ್ಯಗಳ ಬಗ್ಗೆ ಅಂಕಿಅಂಶಗಳನ್ನ ನಾವು ನೋಡೋದಾದ್ರೆ ಎಲ್ಲಿಯೂ ಟೀಮ್ ಇಂಡಿಯಾ ತನ್ನ ಪ್ರಾಬಲ್ಯವನ್ನ ಹೊಂದಿದೆ. ಭಾರತ 5 ಪಂದ್ಯಗಳಲ್ಲಿ 3 ಪಂದ್ಯಗಳನ್ನ ಗೆದ್ದಿದ್ರೆ ಪಾಕಿಸ್ತಾನ ಕೇವಲ 2 ಪಂದ್ಯಗಳನ್ನ ಗೆದ್ದಿರುವಂತದ್ದು. ಇದ್ರಲ್ಲೇ ನೋಡ್ಬೋದು ಅಂಕಿ ಅಂಶಗಳನ್ನ ನಾವು ಒಂದು ರೀತಿಯಾಗಿ ಲೆಕ್ಕಾಚಾರವನ್ನ ಮಾಡಿದ್ರೆ ಭಾರತ ಪ್ರಾಬಲ್ಯವನ್ನ ಹೊಂದಿರುವಂತದ್ದು. ಭಾರತ ಒಂದು ರೀತಿಯಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮ್ಯಾಚ್ ಗಳನ್ನ ಗೆದ್ದಿದೆ, ಪಾಕಿಸ್ತಾನ 3ಕ್ಕೆ ಮಾತ್ರ ತೃಪ್ತಿಯನ್ನ ಪಟ್ಟಿದೆ. ಇನ್ನು ನಸಾ ಸ್ಟೇಡಿಯಂ ಪಿಚ್ ವರದಿಯನ್ನ ನ್ಯೂಯಾರ್ಕ್ನ ನಸಾ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂನ ಡ್ರಾಪ್ ಇನ್ ಪಿಚ್ ಅಸಮವಾದ ಬೌನ್ಸ್ ಅನ್ನ ಹೊಂದಿದೆ. ಇದರಿಂದ ಈ ಕಾರಣಕ್ಕೆ ಇಲ್ಲಿ ಬ್ಯಾಟಿಂಗ್ ಮಾಡೋದು ಸುಲಭ ಅಲ್ಲ. ಈ ಪಿಚ್ ನಲ್ಲಿ ಕೆಲವೊಮ್ಮೆ ಚೆಂಡು ವೇಗವಾಗಿ ಮತ್ತು ನಿಧಾನವಾಗಿ ಬರುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ಬ್ಯಾಟರ್ಗಳು ದೊಡ್ಡ ಹೊಡೆತಗಳನ್ನ, ಅಂದ್ರೆ 4 ಇರ್ಬೋದು, 6 ಇರ್ಬೋದು, ಇದನ್ನೆಲ್ಲ ಹೊಡೆಯೋಕೆ ಸ್ವಲ್ಪ ಕಷ್ಟವಾಗುತ್ತೆ ಅಂತ ಕೂಡ ಹೇಳ್ಬೋದು. ಜೊತೆಗೆ ಈ ಸ್ಪಂಜಿನ ಬೌನ್ಸ್ ನಿಂದಾಗಿ ಬ್ಯಾಟರ್ಗಳಿಗೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ಗಾಯಗಳಾಗಿರುವಂತದ್ದು, ಬಿದ್ದಿರುವಂತದ್ದು ಹೆಚ್ಚಾಗಿ ಈ ಸ್ಟೇಡಿಯಂನಲ್ಲಿ ನಡೆದಿದೆ. ಇದು ಪಿಚ್ ಬಗ್ಗೆ ಹೇಳೋದಾದ್ರೆ ಇನ್ನು ಇಲ್ಲಿ ವೇಗದ ಬೌಲರ್ಗಳಿಗೆ ಸಾಕಷ್ಟು ಅನುಕೂಲಕರವಾಗಿದೆ. ಬೌಲರ್ಗಳು ತಮ್ಮ ವೇಗ ಮತ್ತು ಬೌನ್ಸ್ ನಿಂದ ಹೆಚ್ಚು ವಿಕೆಟ್ ಪಡೆಯುವಂತಹ ಅವಕಾಶವಿದೆ. ಇದೆಲ್ಲ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಈ ಪಿಚ್ ಏನಿದೆ ಅದು ಬ್ಯಾಟಿಂಗ್ ಗೆ ಸುಲಭ ಇಲ್ಲ, ಬೌಲಿಂಗ್ ಗೆ ಒಂದು ರೀತಿಯಾಗಿ ಅನುಕೂಲ ಮಾಡಿಕೊಡುತ್ತೆ ಅಂತ ಕೂಡ ಹೇಳ್ಬೋದು. ಜೊತೆಗೆ ಮತ್ತೊಂದೆಡೆ ಪಿಚ್ ನಲ್ಲಿ ಸ್ಪಿನ್ನರ್ಗಳಿಗೆ ಯಾವುದೇ ಸಹಾಯವಿಲ್ಲ, ಚೆಂಡು ಪಿಚ್ ನಲ್ಲಿ ತಿರುಗುವುದಿಲ್ಲ. ಇಲ್ಲಿಯವರೆಗೆ ಈ ಪಿಚ್ ನಲ್ಲಿ ನಡೆದಿರುವ 2 ಪಂದ್ಯಗಳು ಕಡಿಮೆ ಸ್ಕೋರಿಂಗ್ ಆಗಿವೆ. ಭಾರತದ ವಿರುದ್ಧ ಐರ್ಲೆಂಡ್ 96 ರನ್ಗಳಿಗೆ ಸೀಮಿತವಾಗಿತ್ತು. ಆದ್ರೆ ಎರಡನೇ ಪಂದ್ಯದಲ್ಲಿ ಕೆನಡಾ ವಿರುದ್ಧ ಐರ್ಲೆಂಡ್ ಕೇವಲ 125 ರನ್ಗಳನ್ನ ಗಳಿಸಲು ಮಾತ್ರ ಸಾಧ್ಯವಾಯಿತು. ಸೊ ಈ ಪಿಚ್ ನಲ್ಲಿ ಆಡುವಂತಹ ಇವತ್ತು ಭಾರತ ಮತ್ತು ಪಾಕಿಸ್ತಾನ ಎಷ್ಟು ರನ್ಗಳನ್ನ ಹೊಡೆಯುತ್ತೆ ಅಂತ ನಾವು ಕಾದ್ ನೋಡ್ಬೇಕಿದೆ. ಸುದ್ದಿ ಮತ್ತಷ್ಟಿದೆ ಚಿಕ್ಕದೊಂದು ಬ್ರೇಕ್ನ ಬಳಿಕ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
I'm a soldier.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ಬ್ರೇಕ್ನ ನಂತರ ಮತ್ತೆ ಸ್ವಾಗತ. ಈಗಾಗಲೇ ನಾನು ಹೇಳ್ತಾ ಇದ್ದೆ, ಭಾರತ ವರ್ಸಸ್ ಪಾಕಿಸ್ತಾನ ಪಂದ್ಯಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಇಂದು ಸಂಜೆ 8 ಗಂಟೆಗೆ ಭಾರತ ವರ್ಸಸ್ ಪಾಕಿಸ್ತಾನ ಪಂದ್ಯ ನಡೆಯಲಿರುವಂತದ್ದು. ಈಗಾಗಲೇ ಒಂದಷ್ಟು ವಿಚಾರಗಳನ್ನ ನಾನು ಹೇಳ್ತಾ ಇದ್ದೆ. ಈ ಪಂದ್ಯ ನ್ಯೂಯಾರ್ಕ್ನ ನಸ್ಸಾ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮೈದಾನದಲ್ಲಿ ನಡೀತಾ ಇದೆ. ಭಾರತೀಯ ಕಾಲಮಾನ ಅಂದ್ರೆ ರಾತ್ರಿ 8 ಗಂಟೆಗೆ ಈ ಮ್ಯಾಚ್ ಆರಂಭವಾಗುತ್ತೆ. ಈ ಮೆಗಾ ಫೈಟ್ ನಲ್ಲಿ ಭಾರತದ ಬಲ ಬ್ಯಾಟಿಂಗ್ ಆಗಿದ್ರೆ ಪಾಕಿಸ್ತಾನದ ಬಲ ಬೌಲಿಂಗ್ ಆಗಿರುತ್ತೆ. ಇಂತಹ ಹೈ ವೋಲ್ಟೇಜ್ ಪಂದ್ಯವನ್ನ ನೋಡಲು, ವೀಕ್ಷಿಸಲು ಅಭಿಮಾನಿಗಳು ಕಾತುರದಿಂದ ಕಾಯ್ತಿದ್ದಾರೆ ಅಂತ ಹೇಳಿದ್ರು ಕೂಡ ನಾವು ತಪ್ಪಾಗ್ಲಿಕ್ಕಿಲ್ಲ. ಇನ್ನು ರೋಹಿತ್ ಶರ್ಮಾ ಮತ್ತು ಬಾಬರ್ ಅಜಾಮ್ ನೇತೃತ್ವದ ಎರಡು ತಂಡಗಳು ಕೂಡ ನಾವು ಗೆಲ್ಬೇಕು ಅಂತ ಪ್ರತಿಯೊಬ್ಬರಿಗೂ ನಿರೀಕ್ಷೆ ಇರುತ್ತೆ. ಸೊ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋದು ಕೂಡ ನಮ್ಗೆ ಇವತ್ತಿನ ಮ್ಯಾಚ್ ನಲ್ಲಿ ಗೊತ್ತಾಗುತ್ತೆ. ಅದಕ್ಕೆ ನಾವು ಕಾದ್ ನೋಡ್ಲೇಬೇಕು. Bharat versus Pakistan head to head fight, ಒಂಥರ ನೆಕ್ ಟು ನೆಕ್ ಫೈಟ್ ಅಂತ ಹೇಳ್ಬೋದು. ಭಾರತ ಮತ್ತು ಪಾಕಿಸ್ತಾನ ನಡುವೆ ಇದುವರೆಗೂ ಒಟ್ಟು 12 ಪಂದ್ಯಗಳು ನಡೆದಿವೆ. ಈಗಾಗಲೇ ನಾನು ಹೇಳ್ದಂಗೆ 9 ಪಂದ್ಯಗಳಲ್ಲಿ ಭಾರತ ಗೆಲುವನ್ನ ಸಾಧಿಸಿದ್ರೆ 3 ಪಂದ್ಯಗಳಲ್ಲಿ ಮಾತ್ರ ಪಾಕಿಸ್ತಾನ ಗೆಲುವನ್ನ ಸಾಧಿಸಿರುವಂತದ್ದು. ಇದು ಎಲ್ಲ ಒಂದು ಕಡೆ ಭಾರತಕ್ಕೆ ಪ್ಲಸ್ ಪಾಯಿಂಟ್ ಅಂತ ಕೂಡ ಹೇಳ್ಬೋದು. ಅಂದ್ರೆ ಭಾರತದ ಪ್ರಾಬಲ್ಯವನ್ನ ಹೆಚ್ಚಾಗಿ ತೋರಿಸ್ಬೋದು ಈ 9 ಮ್ಯಾಚ್ ಗಳನ್ನ ಗೆದ್ದಿರೋದ್ರಲ್ಲಿ. ಅದರಲ್ಲೂ ಕೊನೆಯ 5 ಮ್ಯಾಚ್ ಗಳನ್ನ ನಾವು ತಕೊಂಡ್ರೆ 3 ಮ್ಯಾಚ್ ಗಳಲ್ಲಿ ಭಾರತ ಗೆದ್ದಿದೆ, 2 ಮ್ಯಾಚ್ ಗಳಲ್ಲಿ ಪಾಕಿಸ್ತಾನ ಗೆದ್ದಿದೆ. ಸೊ ಎಲ್ಲೋ ಒಂದು ಕಡೆ ಭಾರತ ಗೆಲ್ಲುವಂತಹ ಎಲ್ಲಾ ಚಾನ್ಸಸ್ ಹೆಚ್ಚಾಗಿದೆ ಅಂತ ಕೂಡ ಕ್ರಿಕೆಟ್ ಅಭಿಮಾನಿಗಳು ಹೇಳ್ತಿದ್ದಾರೆ. ಆದ್ರೆ ಭಾರತ ಗೆಲ್ಲುತ್ತಾ ಅಥವಾ ಪಾಕಿಸ್ತಾನ ಗೆಲ್ಲುತ್ತಾ, ಈ ಹೈ ವೋಲ್ಟೇಜ್ ಮ್ಯಾಚ್ ಏನಾಗುತ್ತೆ ಅಂತ ನಾವು ಇಂದು ಸಂಜೆ ಮ್ಯಾಚ್ ಆರಂಭವಾಗುತ್ತಲ್ಲ ಅಲ್ಲಿಯವರೆಗೂ ಕೂಡ ಕಾದ್ ನೋಡ್ಲೇಬೇಕು. ಇನ್ನು ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲು NEWS ಡೆಸ್ಕ್ ಇಂದ ರಂಜಿತಾ ಜಾಯ್ನ್ ಆಗಿದ್ದಾರೆ. ಇನ್ನು ರಂಜಿತಾ, ಈಗಾಗಲೇ ಭಾರತ ಮತ್ತು ಪಾಕಿಸ್ತಾನ ಹೈ ವೋಲ್ಟೇಜ್ ಮೀಟಿಂಗ್ ಆಗಿ ಕ್ರಿಕೆಟ್ ಅಭಿಮಾನಿಗಳು ವೆಯ್ಟ್ ಮಾಡ್ತಿರ್ತಾರೆ. ಸೊ ಇವತ್ತಿನ ಮ್ಯಾಚ್ ಏನೆಲ್ಲ ಆಗ್ಬೋದು, ಜೊತೆಗೆ ಪಿಚ್ ಯಾವ ತರ ಇದೆ, ಭಾರತ ತಂಡ ಯಾರೆಲ್ಲ ಇದ್ದಾರೆ, ಯಾರೆಲ್ಲ ಇವತ್ತು ಆಡ್ಬೋದು ಅಂತ?
ಎಸ್ ರುಚ್ನಾ, ಯಾಕೆಂತ ಹೇಳಿದ್ರೆ ಒಂದ್ ರೀತಿಯಾಗಿ ಹೈ ವೋಲ್ಟೇಜ್ ಮ್ಯಾಚ್ ಅಂತಾನೆ ಹೇಳ್ಬೋದು. T20 World Cup start ಆದಾಗ ಎಲ್ಲರೂ ಕೂಡ ಒಂದೊಂದು ಮ್ಯಾಚ್ ಗೆ ಅಂದ್ರೆ ದೇಶದ ಪರವಾಗಿ ಮ್ಯಾಚ್ ಗಾದ್ರೆ ಇಂಡಿಯಾ ಪಾಕಿಸ್ತಾನ ಅಂತ ಮ್ಯಾಚ್ ಕಾಯೋರು ಬಹಳಷ್ಟು ಜನ ಇರ್ತಾರೆ. ಎಸ್ಪೆಷಲಿ ಏನು ಕ್ರಿಕೆಟ್ ಫ್ಯಾನ್ಸ್ ಅಂತಲ್ಲ, ಕ್ರಿಕೆಟ್ ಫ್ಯಾನ್ಸ್ ಅಲ್ಲದೆ ಇರೋರು ಕೂಡ ಇಂಡಿಯಾ ಮತ್ತು ಪಾಕಿಸ್ತಾನ ಮ್ಯಾಚ್ ನ ಕೂತು ನೋಡ್ತಾರೆ. ಯಾಕಂತ ಹೇಳಿದ್ರೆ ಏನು ಆ ದೇಶದ ವೈಯಕ್ತಿಕ ವಿಚಾರ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಅಂತಂದ್ರೆ ಒಂದ್ ರೀತಿಯಾಗಿ ಹಬ್ಬ ಅಂತಾನೆ ಹೇಳ್ಬೋದು ಮತ್ತು ಬಹಳಷ್ಟು ಹೈ ವೋಲ್ಟೇಜ್ ಆಗಿರುವಂತದ್ದು ಆಗಿರ್ಬೋದು. ಈಗ ಅಂದ್ರೆ ಇವತ್ತು ನಡೆಯುವಂತ ಪಂದ್ಯದ ಬಗ್ಗೆ ಮಾತನಾಡೋದಾದ್ರೆ ಈಗ ಏನು ಇಂಡಿಯಾ ಪಾಕಿಸ್ತಾನ ಎರಡೂ ಕೂಡ ಬಹಳಷ್ಟು ಸ್ಟ್ರಾಂಗ್ ಟೀಮ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾವ್ ಯಾವ ಟೀಮ್ ಕೂಡ ಇಲ್ಲಿ ಅಂಡರ್ಸ್ಟ್ಯಾಂಡ್ ಮಾಡಕ್ಕಾಗಲ್ಲ. ಬಟ್ ಆದ್ರೆ ಇಂಡಿಯಾ ಟೀಮ್ ಈ ಸಲ ಬಹಳಷ್ಟು ಸ್ಟ್ರಾಂಗ್ ಇರುವಂತದ್ದು. ಅಂದ್ರೆ ಬಹಳಷ್ಟು ಅಂದ್ರೆ ಈ ಕಡೆ ನಾವು ಬೌಲಿಂಗ್ ಅನ್ನ ನೋಡೋದಾದ್ರೆ ಬುಮ್ರಾ, ಈಗ ಸಿರಾಜ್ ಆಗಿರ್ಬೋದು, ಬುಮ್ರಾ ಆಗಿರ್ಬೋದು, ಈ ರೀತಿಯಾಗಿ ಸ್ಟ್ರಾಂಗ್ ಬೌಲಿಂಗ್ ಕೂಡ ಇದೆ. ಬ್ಯಾಟಿಂಗ್ ನೋಡೋದಾದ್ರೆ ವಿರಾಟ್ ಕೊಹ್ಲಿ, ರೋಹಿತ್ ಆಗಿರ್ಬೋದು, ಎಲ್ರು ಕೂಡ ಒಂದ್ ರೀತಿಯಾಗಿ ಒಳ್ಳೆ ಬ್ಯಾಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಇನ್ನು ನಾವು ಕಳೆದ ಮ್ಯಾಚ್ ಕೂಡ ನೋಡಿದ್ವಿ, ಇನ್ನು ಇಂಡಿಯಾ ಏನು ಮತ್ತೆ ಇರ್ಲೆಂಡ್ ಇತ್ತು. ಈಗ ಇಂಡಿಯಾ ಕೂಡ ಗೆಲ್ತು ಇರ್ಲೆಂಡ್ ಒಂದು ಮ್ಯಾಚ್ ಮೇಲೆ ಬಹಳಷ್ಟು ಸುಂದರವಾಗಿ ಪ್ರದರ್ಶನವನ್ನ ಕೂಡ ಮಾಡ್ತು. ಇನ್ನು ಪಾಕಿಸ್ತಾನ ಹೇಳೋದಾದ್ರೆ ನೋಡಿದ್ವಿ ನಾವು, ಪಾಕಿಸ್ತಾನ USA ಆಡಿದ್ಮೇಲೆ USA ಅವರು ಇದು ಒಂದು ಫಸ್ಟ್ ವರ್ಲ್ಡ್ ಕಪ್ ಆಗಿದ್ರು ಕೂಡ ಅವ್ರ ಪ್ರದರ್ಶನವನ್ನ ನೀಡಿದ್ರು. ಆದ್ರೆ ಪಾಕಿಸ್ತಾನ ಅಂದ್ರೆ ಫಸ್ಟ್ ಮ್ಯಾಚ್ ಅಲ್ಲೇ USA ಮೇಲೆ ಸೋಲನ್ನ ಕೂಡ ಕಂಡಿರುವಂತದ್ದು. ಹಂಗಂತ ಹೇಳಿ ಈಗ ನಾವು ಪಾಕಿಸ್ತಾನ ಏನು ವೀಕ್ ಇದೆ ಅಂತ ಕೂಡ ನಾವ್ ಹೇಳಕ್ಕಾಗಲ್ಲ. ಯಾಕಂದ್ರೆ ಈ ಆಗಿರೋದು ಒಂದು ಮ್ಯಾಚ್ ಆಗಿರ್ಬೋದು. ಇನ್ನು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಅಂದ್ರೆ ಒಂದ್ ರೀತಿಯಾಗಿ ಪ್ಲಸ್ ಪಾಯಿಂಟ್. ನೀವ್ ಆಗ್ಲೇ ಮಾತನಾಡ್ತಾ ಇದ್ರಿ ರೋಚನಾ, ಒಂದ್ ರೀತಿಯಲ್ಲಿ ಏನು ಈಗ ಸುತ್ತವಾಗಿ ಗೆದ್ದಿದ್ದಾರೆ ಇಂಡಿಯಾ, ಇದು ಒಂದ್ ರೀತಿಯಾಗಿ ಪ್ಲಸ್ ಪಾಯಿಂಟ್ ಆಗುತ್ತೆ. ಪಾಕಿಸ್ತಾನ ಸೋತಿದೆ ಮೈನಸ್ ಆಗುತ್ತೆ, ಹೌದು ಒಂದ್ ರೀತಿಯಾಗಿ ಪ್ಲಸ್ ಪಾಯಿಂಟ್ ಆಗ್ಬೋದು. ಬಟ್ ಆದ್ರೆ ಏನು ಇವತ್ತಿನ ಮ್ಯಾಚ್ ನ್ಯೂಯಾರ್ಕ್ ಅಲ್ಲಿ ನಡೀತಾ ಇರೋ, ನ್ಯೂಯಾರ್ಕ್ ನಲ್ಲಿ ಈಗ ಏನು ಆ ಒಂದು ಪಿಚ್ ಇದೆ, ಆ ಪಿಚ್ ಬಗ್ಗೆ ನಾವ್ ಏನೂ ಕೂಡ ಡಿಸೈಡ್ ಮಾಡಕ್ಕಾಗಲ್ಲ. ನೀವ್ ಅವಾಗ್ಲೇ ಪಿಚ್ ಬಗ್ಗೆ ವರದಿಯನ್ನ ಕೂಡ ಕೊಡ್ತಾ ಇದ್ರಿ. ನೀವ್ ಹೇಳ್ದಾಗೆ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ನಾವು ಏನು ಟಾಸ್ ಈಗ ಬೌಲಿಂಗ್ ನ ಫಸ್ಟ್ ತಗೊಂಡು ಅವ್ರು ಎಷ್ಟು ಹೊಡಿತಾರೆ ಅದನ್ನ ನೋಡ್ಕೊಂಡು ನಂತರ ಚೇಸ್ ನ ಮಾಡುವಂತದ್ದು ಮಾಡಿದ್ರು ಕೂಡ ಒಂದ್ ರೀತಿಯಲ್ಲಿ ಅದು ಇಂಡಿಯಾಗೆ ಒಂದ್ ರೀತಿಯಲ್ಲಿ ಪ್ರಾಫಿಟ್ ಅಂತಾನೆ ಹೇಳ್ಬೋದು. ಇನ್ನು ಮತ್ತೊಂದು ರೀತಿಯಲ್ಲಿ ಇವರು ಸಾಕಷ್ಟು ರನ್ಗಳನ್ನ ಕೊಟ್ಟು ನಂತರ ಇವರು ಚೇಸ್ ಮಾಡಿದ್ರು ಅದು ಕೂಡ ಒಂದ್ ರೀತಿಯಲ್ಲಿ ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಒಂದು ಪಿಚ್ ಏನಿದೆ ಇದು ಬೌಲಿಂಗ್ ಪಿಚ್ ಅಲ್ಲ, ಬ್ಯಾಟಿಂಗ್ ಪಿಚ್ ಅಲ್ಲ, ಒಂದ್ ರೀತಿಯಾಗಿ ಮಿಡಲ್ ಪಿಚ್ ತರ ಆಗೋಗ್ಬಿಡುವಂಥದ್ದು. ಬಹಳಷ್ಟು ಬಾಲ್ಗಳು ಸ್ಲೋ ಆಗಿ ಬರುತ್ತೆ, ಬಹಳಷ್ಟು ಬಾಲ್ಗಳು ಫಾಸ್ಟ್ ಆಗಿ ಬರುತ್ತೆ. ಹೀಗಾಗಿ ಈಗ ಏನಾಗುತ್ತೆ ಇವತ್ತಿನ ಮ್ಯಾಚ್ ಅಲ್ಲಿ, ಈಗ ನಂತರ ನಮ್ಗೆ ಗೊತ್ತಿರೋ ಹಾಗೆ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಅವರು ಓಪನಿಂಗ್ ಬಂದೇ ಬರ್ತಾರೆ. ಆಬ್ವಿಯಸ್ಲಿ ಕಳೆದ ಮ್ಯಾಚ್ ನ ನೋಡಿದ್ವಿ, ರೋಹಿತ್ ಶರ್ಮಾ ಅವರು ಬಹಳಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಟ್ಟಿರುವಂತದ್ದು, ಬಹಳಷ್ಟು ಕಮ್ಮಿ ಬಾಲ್ಗಳಲ್ಲಿ ಬಹಳಷ್ಟು ರನ್ ಗಳನ್ನ ಕಲೆ ಕೂಡ ಹಾಕಿದ್ರು. ಸೊ ಇವತ್ತೆಲ್ಲ ಒಂದ್ ಕಡೆ ಇನ್ನ ಓಪು ಜಾಸ್ತಿ ಆಗಿರುವಂತದ್ದು. ಯಾಕಂತ ಹೇಳಿದ್ರೆ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಏನಿದೆ ಇದು ಬಹಳಷ್ಟು ಹೈ ವೋಲ್ಟೇಜ್ ಮ್ಯಾಚ್ ಅಂತಾನೆ ಹೇಳ್ಬೋದು. ಸಾಕಷ್ಟು ಲಕ್ಷಾಂತರ ಕೋಟ್ಯಾಂತರ ಬಂದ್ರು ಇದನ್ನ ಕುತ್ಕೊಂಡು ನೋಡ್ತಿರ್ತಾರೆ. ನ್ಯೂಯಾರ್ಕ್ ಅಲ್ಲಿ ಮ್ಯಾಚ್ ನಡೆದ್ರು ಕೂಡ ನಮ್ಮ ಇಂಡಿಯನ್ಸ್ ಅಂದ್ರೆ ಏನ್ ನಾವು ಭಾರತೀಯರು ಬಹಳಷ್ಟು ಜನ ಕೂಡ ಇರ್ತಾರೆ. ನೋಡ್ಬೇಕಾಗಿದೆ ರೋಚನಾ ಯಾವ ರೀತಿಯಾಗಿ ಮ್ಯಾಚ್ ಆಗುತ್ತೆ, ಎಷ್ಟು ಕುತೂಹಲಕಾರಿ ಆಗುತ್ತೆ ಅಂತ. ಇದು ಒಂದು ರೀತಿಯಲ್ಲಾದ್ರೆ ಮತ್ತೊಂದು ಕಡೆ ಈಗ ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸಿ ಮೋದಿ ಅವರು ಕೂಡ ಪ್ರಮಾಣ ವಚನ ಮಾಡ್ತಾ ಇದ್ದಾರೆ. ಒಂದ್ ರೀತಿಯಲ್ಲಿ ಎರಡು ಒಂದು ಸ್ವೀಟ್ ಆಗಬಹುದು ಅನ್ನೋ ಒಂದು ಮಾತು ಕೂಡ ಬರ್ತಾ ಇದೆ. ಹೋಪ್ ಫಾರ್ the best ಅನ್ನೋ ರೀತಿಯಲ್ಲಿ ನೋಡ್ಬೇಕಾಗಿದೆ, ಯಾವ ರೀತಿ ಪೈಪೋಟಿಯನ್ನ ಕೊಡ್ತಾರೆ, ಯಾವ ರೀತಿಯಾಗಿ ಆಟವನ್ನ ಆಡ್ತಾರೆ ಅಂತ. ಯಾಕಂದ್ರೆ ಇಬ್ರು ಕಡೆ ಒಂದು ಸ್ಟ್ರಾಂಗ್ ಟೀಮ್ ಇದೆ. ಬಟ್ ಆದ್ರೆ ಈ ಸಲ ಇಂಡಿಯಾ ಒಂದ್ ರೀತಿಯಾಗಿ ಇನ್ನಷ್ಟು ಸ್ಟ್ರಾಂಗ್ ಆಗಿರುವಂತದ್ದು. ಯಾಕಂದ್ರೆ ನಾವು ಕಳೆದ ಎಷ್ಟೋ ಪ್ಲೇಯರ್ಸ್ IPL ಅಲ್ಲಿ ಕೂಡ ನೋಡಿದ್ವಿ ಯಾವ ರೀತಿಯಾಗಿ ಆಡಿದ್ರು ಅಂತ. ಬಹಳಷ್ಟು ಒಳ್ಳೆ ಆಟಗಾರರು ಕೂಡ ಇರುವಂತದ್ದು, ರೋಹಿತ್ ಕ್ಯಾಪ್ಟನ್ಸಿಯಲ್ಲಿ ಕೂಡ ಈ ರೀತಿಯಾಗಿ ನಡೀತಾ ಇರುವಂತದ್ದು. ನೋಡ್ಬೇಕಾಗಿದೆ ನಮ್ಮ ಇಂಡಿಯಾನ ಗೆಲ್ಲೋದು ಅನ್ನೋ ಆಲ್ಮೋಸ್ಟ್ ನಮಗೆ ಒಂದು ಹೋಪ್ ಕೂಡ ಇರುತ್ತೆ. ಯಾಕಂತ ಹೇಳಿದ್ರೆ ಏನು ಒಂದು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಗಳಾಗಿದೆ, ಆ ಮ್ಯಾಚ್ ಸಾಕಷ್ಟು ಬಾರಿ ಗೆದ್ದಿರೋದು ನಮ್ಮ ಇಂಡಿಯಾ. ಆದ್ರೆ ಒಂದ್ ರೀತಿಯಲ್ಲಿ ಇದು ವಾರ್ ಅಂತಾನೆ ಹೇಳ್ಬೋದು. ಕಾದ್ ನೋಡ್ಬೇಕಾಗುತ್ತೆ ಯಾವ ರೀತಿಯಾಗಿ ಗೆಲುವನ್ನ ಸಾಧಿಸ್ತಾರೆ, ಯಾವ ಎಷ್ಟು ರನ್ಗಳನ್ನ ಕಲೆ ಹಾಕ್ತಾರೆ, ಯಾವ ರೀತಿಯಾಗಿ ಚೇಸ್ ಮಾಡ್ತಾರೆ. ಇದನ್ನೆಲ್ಲವೂ ಕೂಡ ಇವತ್ತು 8 ಗಂಟೆಯ ನಂತರ ನಾವು ಡಿಸೈಡ್ ಮಾಡ್ಬೇಕಾಗತ್ತೆ ರೋಚನಾ.
ಧನ್ಯವಾದ ರಂಜಿತಾ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಭಾರತ ಮತ್ತು ಪಾಕಿಸ್ತಾನದ ಹೈ ವೋಲ್ಟೇಜ್ ಮ್ಯಾಚ್ಗೆ ಕ್ಷಣಗಣನೆ ಆರಂಭವಾಗಿದೆ. ನಾನು ಇನ್ನೊಂದು ವಿಚಾರವನ್ನ, ಈ ಬಾರಿ ಭಾರತದ ತಂಡದಿಂದ ಯಾರೆಲ್ಲ ಆಟವನ್ನ ಆಡ್ತಾರೆ, ಯಾರೆಲ್ಲ ಪಂದ್ಯವನ್ನ ಆಡ್ತಾರೆ ಅಂತ ನೋಡೋದಾದ್ರೆ, ಈ ಪಿಚ್ ನಲ್ಲಿ ಬೃಹತ್ ರನ್ ಗಳಿಸುವುದು ತುಂಬಾ ಕಷ್ಟಕರ ಅಂತ ಈಗಾಗ್ಲೇ ಹೇಳ್ತಾ ಇದ್ರು. ಜೊತೆಗೆ ಭಾರತ ಪಾಕಿಸ್ತಾನದ ಸಂಭಾವ್ಯ ಆಡುವವರ 11ರ ಬಳಗ ಭಾರತ ತಂಡ ಏನು ಅಂತ ನಾವು ನೋಡೋದಾದ್ರೆ, ರೋಹಿತ್ ಶರ್ಮಾ ಭಾರತ ತಂಡದ ನಾಯಕ, ವಿರಾಟ್ ಕೊಹ್ಲಿ, ಸೂರ್ಯಕುಮಾರ್ ಯಾದವ್, ರಿಷಬ್ ಪಂತ್, ಹಾರ್ದಿಕ್ ಪಾಂಡ್ಯ ಭಾರತ ತಂಡದ ಉಪನಾಯಕ ವೈಸ್ ಕ್ಯಾಪ್ಟನ್, ಇನ್ನು ಶಿವಂ ದುಬೆ, ರವೀಂದ್ರ ಜಡೇಜಾ, ಕುಲ್ದೀಪ್ ಯಾದವ್, ಅರ್ಷದೀಪ್ ಸಿಂಗ್, ಜಸ್ಪ್ರೀತ್ ಬೂಮ್ರಾ, ಮೊಹಮ್ಮದ್ ಸಿರಾಜ್. ಇನ್ನು ಇದು ಭಾರತದ ತಂಡವಾದ್ರೆ, ಪಾಕಿಸ್ತಾನದ ತಂಡವನ್ನ ನೋಡೋದಾದ್ರೆ ಬಾಬರ್ ಅಜಮ್ ಪಾಕಿಸ್ತಾನದ ನಾಯಕ, ಅಬ್ರಾರ್ ಅಹಮದ್, ಅಜಮ್ ಖಾನ್, ಫಖರ್ ಜಮಾನ್, ಇಫ್ತಿಕರ್ ಅಹಮದ್, ಮೊಹಮ್ಮದ್ ರಿಜ್ವಾನ್, ಹ್ಯಾರಿಸ್ ರೌಫ್, ಮೊಹಮ್ಮದ್ ಅಮೀರ್, ನಸೀಂ ಶಾ, ಶಾದಾಬ್ ಖಾನ್, ಶಾಹಿನ್ ಶಾ ಆಫ್ರಿದಿ ಇವರು ಪಾಕಿಸ್ತಾನ ತಂಡದ ಪ್ಲೇಯರ್ಸ್ಗಳು. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಒಂದು ರೀತಿಯ ಹೈ ವೋಲ್ಟೇಜ್ ಪಂದ್ಯ ನಡೆಯಲಿದೆ. ಎಲ್ಲ ಅಭಿಮಾನಿಗಳು T20ಯನ್ನ ನೋಡೋದೇ ಭಾರತ ಮತ್ತು ಪಾಕಿಸ್ತಾನದ ಪಂದ್ಯಕ್ಕೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತ ಅಂದ್ರೆ, ಪ್ರತಿ ಬಾರಿ ನಾನು ಇಲ್ಲಿ ಒಂದು ಯಾವ ರೀತಿ IPL ಸಂದರ್ಭದಲ್ಲಿ RCB versus CSK match ನಡೆಯುತ್ತೆ, ಇಲ್ಲಿ ಭಾರತ ವರ್ಸಸ್ ಪಾಕಿಸ್ತಾನದ ಪಂದ್ಯ ಕೂಡ ಆ ರೀತಿಯಾಗಿ ನಡೆಯುತ್ತೆ. ಒಂದು ರೀತಿಯಾಗಿ ಪ್ರತಿ ಬಾರಿ ಭಾರತ ತಂಡಕ್ಕೆ ಬೇರೆ ಯಾವ ದೇಶ ಬಂದ್ರೂ ಕೂಡ ಈ ಪಾಕಿಸ್ತಾನ ವರ್ಸಸ್ ಭಾರತ ತಂಡದ ಮ್ಯಾಚ್ ಏನ್ ನಡೆಯುತ್ತೆ ಇದರಂತೆ ಯಾವ ಮ್ಯಾಚ್ ಕೂಡ ನಡೆಯಲ್ಲ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂದ್ರೆ ಪ್ರತಿ ಬಾರಿ ಪಾಕಿಸ್ತಾನ ಮತ್ತು ಭಾರತದ ಮ್ಯಾಚ್ ಸಂದರ್ಭದಲ್ಲಿ ಅಭಿಮಾನಿಗಳು ದೇವರ ಮೊರೆ ಹೋಗ್ತಾರೆ, ಭಾರತ ತಂಡ ಗೆಲ್ಲಿ ಅಂತ ಪೂಜೆಗಳನ್ನ ಮಾಡಿಸ್ತಾರೆ, ಹೋಮಗಳನ್ನ ಮಾಡಿಸ್ತಾರೆ. ಇದು ಸರ್ವೇ ಸಾಮಾನ್ಯ, ಈಗಿನಿಂದಂತಲ್ಲ ಆಗಿನಿಂದಲೂ ಕೂಡ ಇದು ನಡೆದುಕೊಂಡು ಬಂದಿದೆ. ಈಗಲೂ ಕೂಡ ಅಭಿಮಾನಿಗಳು ಭಾರತ ತಂಡ ಗೆಲ್ಲಿ, ಅದು ಪಾಕಿಸ್ತಾನದ ವಿರುದ್ಧ ಗೆಲ್ಲಿ, ಬದ್ಧ ವೈರಿಗಳನ್ನ ಮಟ್ಟ ಹಾಕ್ಲಿ ಅಂತ ಕೂಡ ಅಭಿಮಾನಿಗಳು ಹೇಳ್ತಾ ಇರ್ತಾರೆ. ಸೊ ಇಂದು ಸಂಜೆ 8 ಗಂಟೆಗೆ ನ್ಯೂಯಾರ್ಕ್ನ ನಸಾ ಕೌಂಟಿ ಸ್ಟೇಡಿಯಂನಲ್ಲಿ ಭಾರತ ವರ್ಸಸ್ ಪಾಕ್ ಪಂದ್ಯ ನಡೆಯಲಿದೆ. ಸೊ ಭಾರತ ಗೆಲ್ಲುತ್ತಾ ಅಥವಾ ಪಾಕಿಸ್ತಾನ ಗೆಲ್ಲುತ್ತಾ? ಯಾಕೆ ಅಂತ ಅಂದ್ರೆ ನಾವ್ ಯಾವ್ದನ್ನು ಕೂಡ ಊಹಿಸಲಾಗಲ್ಲ. ಪಿಚ್ ಆ ತರ ಇದೆ, ಯಾರ್ ಬೇಕಾದ್ರೂ ಗೆಲ್ಬೋದು, ಯಾರ್ ಬೇಕಾದ್ರೂ ಸೋಲ್ಬೋದು. So hope for the best ಅನ್ನೋ ತರ ನಾವು ಕಾದ್ ನೋಡ್ಬೇಕಾಗತ್ತೆ. 8 ಗಂಟೆಯವರೆಗೆ ಯಾರ್ ಗೆಲ್ತಾರೆ ನೋಡೋಣ. ಇವಿಷ್ಟು ಇವರೆಗಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS, ನಿಮ್ಮೊಂದಿಗೆ ನಾವಿದ್ದೇವೆ.